ಮಾಡಲಿಕ್ಕೆ ಒಳ್ಳೆ ಸಮಯವೋ. ಪೊಲೀಸ್ ಕಳ್ಳ ಕಳ್ಳ ಅಂತೇಳಿ ಎಲ್ಲಾರು ಅಡಿಕೆತ್ತಾರೆ. ನಾವೊಬ್ರೇನ್ರಿ ಕಳ್ಳರು? ಇಡೀ ಸರ್ಕಾರನೇ ಕಳ್ಳತನ ಮಾಡ್ತದೆ.
ಹೌದು.
ನಾವೊಬ್ರೇನ್ರಿ ಕಳ್ಳತನ ಮಾಡ್ತೀವಿ?
ಇಲ್ಲ ಸ್ವಾಮಿ.
ಈ ಸ್ಕೂಲ್ ಮಾಟ್ರುಗಳು
ಮಾಡ್ರು.
ಹಾ, ಮಾಸ್ಟ್ರುಗಳು
ಅವರೇ, ಈ ಸ್ಕೂಲ್ ಮಾಟ್ರುಗಳು ಅವ್ರು ಕಳ್ತನ ಮಾಡಕ್ಕಿಲ್ವಾ?
ಹ್ಞೂ, ಅವರೇ ಅವರೇ. ಏನ್
ಮಾಡ್ತಾರೆ.
ಸರ್ಕಾರದಿಂದ ಬೇಜಾನು ಬುಕ್ಕು ಬಟ್ಟೆ ಬಂದ್ಬಿಟ್ಟು ಮಕ್ಳು ಕೊಡ್ರಿ ಅಂದ್ರೆ ಇವ್ರಿವ್ರೇ ಮಾರ್ಕೆ ತಿನ್ಬಿಡ್ತಾರೆ ಅಂತ ಕಳ್ತನ ನಾವು ಮಾಡ್ತೀವ?
ಬಂದ್ಬಿಟ್ಟು. ಇಲ್ಲ ಸ್ವಾಮಿ.
ಈ ಸ್ವಾರದಾಗೆ ಇಸ್ವಾರ
ಹಾ.
ಯಾವ
ಶಿಶುವಾರ ಸ್ವಾಮಿ.
ಮಕ್ಕಳು ಊದೋದು
ಯಾವ್ದು?
ಏ ಓದೋದು.
ಅದೇ ಇಸ್ವಾರ ಸಿಸ್ವಾರ, ಆ ಭಾನುವಾರನ ಸಿಸ್ವಾರ ಮಕ್ಕಳು ಊದೋದು
ಶಿಶುವಾರ.
ಏ ಓದೋದು.
ಅದೇ. ಸರ್ಕಾರದಿಂದ ಮಕ್ಕಳಿಗೆ ಕಾಳು ಕಡಿ ಹಾಲು ಇವನ್ನೆಲ್ಲ ಕೊಟ್ಟು ಕಳಿಸ್ಬಿಟ್ರೆ ಈ ಅಲ್ಲಿ ಊದಿಸ್ತಾರಲ್ಲ ಓ ಆಯಗಳು,
ಹಾ, ಓದಿಸ್ತಾರೆ. ಹಾ.
ಓದಿಸೋದು.
ಅವರೇ ಎತ್ಕೊಂಡು ಹೋಗಿ ಮಾರಿಕೆ ತಿನ್ಬಿಡ್ತಾರ ಅಂತ ಕಳ್ತಾ ನಾವು ಮಾಡ್ತೀವ?
ಇಲ್ಲ.
ಅತಿ ಎತ್ಲಾಗ ಹಾಳಾಗೋಗ್ಲಿ ಟೈಲರ್ಗಳು. ಸರ್ ನಾನು ಬಡವ ಸರ್, ಒಂದೇ ಒಂದ್ ಚಡ್ಡಿ ಹೊಲ್ಕೊಡಿ ಅಂತೇಳಿ 3 ಮೀಟರ್ ಬಟ್ಟೆ ಕೊಟ್ಬಿಟ್ರೆ ಆವಾಗಲೇ 1.5 ಮೀಟರ್ ಕತ್ರಿ ಹಾಕ್ಬಿಟ್ಟಿರ್ತಾನೆ ಅಂತ ಕಳ್ತನ ನಾವು ಮಾಡ್ತೀವ?
ಕೊಟ್ಬಿಟ್ರೆ ಮಾಡಲ್ಲ.
ನಮ್ ಕಳ್ತನ ಹೆಂಗ್ ಗೊತ್ತಾ?
ಹೆಂಗೆ?
ಮಾರೆ ತೋ ಹತ್ತಿ ಕುಮಾರ್ನ ಲೂಟೆ ತೋ ಭಂಡಾರ್ ಲೂಟ್ನ ನೈ ತೋ ಜೈಲ್ ಮೇ ಮರ್ನ, ಗರಂ ಖಾನ ನರಂ ಸೋನಾ. ಹೊಡೆದ್ರ ನೆನೆ ಹೊಡಿಬೇಕು, ಹಾಕಿದ್ರೆ ಕಳ್ತನ ಭಂಡಾರಕ್ಕೆ ಹಾಕ್ಬೇಕು, ಇಲ್ಲ ಅಂದ್ರೆ ಸಾಯ ತನಕ ಜೈಲಲ್ಲಿ ಸಾಯ್ಬೇಕು.
ಹೌದು, ಹಾಕ್ಬೇಕು.
ಜೂಜುಬಿ ಕಳ್ತನ. ಹೋದ ವರ್ಷ ಕಳ್ತನ ಮಾಡ್ಬೇಕಂತ ದೊಡ್ಡ ಮಾಡಿ ಮನೆಗೆ ಹೋಗ್ಬಿಟ್ಟೆ.
ಓಹೋ,
90 ವರ್ಷದ ಮುದುಕಿ ಬಾಗ್ಲೆಲ್ಲ ಮಲಗಿಬಿಟ್ಟಿಲ್ಲ.
90 ವರ್ಷ ಮುದುಕಿ
ವಯಸ್ಸಾದ್ಮೇಲೆ ಮುದುಕಿದಿರ್ ಬಾಗ್ಲಲ್ಲೇ ಕೆಲಸ.
ಒಳ್ಳೆ ರಿಟೈರ್ಡ್ ಆಗ್ಬಿಡ್ತದಲ್ಲ.
ಓ ದೊಣ್ಣೆ ಕೊಟ್ಟು ಬಾಗ್ಲಲ್ಲಿ ಕುಂಡ್ರಿಸ್ಬಿಟ್ಟಿರ್ತಾರೆ. ಓ ಅಲ್ಲಿ ನಾಯಿ ಇದೆ ಅಂತ ಬೋಲ್ಡ್ ಹಾಕ್ಬಿಟ್ಟಿರ್ತಾರೆ. ಅಲ್ಲಿ ನಾಯಿ ಇರಲ್ಲ ಬಿಡಿ, ಅಜ್ಜಿ ಕುಂಡ್ರಿಸಿರ್ತಾರಲ್ಲ. ಇಲ್ಲಿ ಯಾರಾದ್ರೂ ಬಂದ್ರೆ ಅಂದ್ರೆ ಸಾಕು, ಭಿಕ್ಷುಕರು ಓಡೋಗ್ಬಿಡ್ತಾರೆ ದೊಣ್ಣೆ ತಗೊಂಡು ಅಲ್ಲಿ ಬಾಗ್ಲಲ್ಲಿ.
ಓಯ್,
ಅಜ್ಜಿಗೆ ಬೇಜಾರಾಗ್ಬಿಟ್ಟಿದ್ದು, ಮಲಿಕೆಂಬಿಟ್ಟಿದ್ಲು, ಅಮಾಸೆ ಕತ್ಲು ಕಣ್ ಕಾಣ್ಲಿಲ್ಲ. ಕಳ್ತನ ಮಾಡ್ಬೇಕಂತ ದೊಡ್ಡ ಮನೆ ಎಲ್ಲ ಕಾಲಿಟ್ಟುಬಿಟ್ಟೆ ಪೈಂಕ್ ಅನ್ಬಿಟ್ಲು. ಆ ಮುದುಕಿ ಕೂಕೊಂಬಿಡ್ದ, ಅಲೇ ಸಿದ್ದಣ್ಣ ಕೆಂಚಣ್ಣ ನಂಜಣ್ಣ ಬರ್ರೋ ಕಳ್ಳ ಬಂದವನೆ ಅಂತ. ನಮ್ ಬೆಂಗಳೂರಲ್ಲಂತೂ ರಾತ್ರಿ ಆಗ್ಲೂ ಜನ ಮನಗದೇ ಇಲ್ಲ ಬಿಡು, ತಿರುಗ್ತಾನೆ ಇರ್ತಾರೆ.
ಹೌದು. ಆಹಾ,
ಏನೊಂದು 50 ಜನ ಸೇರ್ಕೊಂಬಿಟ್ರು ಬಿಡ್ತಾರ ನನ್ನ?
ಏನ್ ಮಾಡಿದ್ರು?
ಬಿಡ್ತಾರ?
ಏನ್ ಮಾಡಿದ್ರು?
ಇನ್ನೇನ್ ಹೊಡಿಯಕ್ ತಯಾರು ಮಾಡ್ಕೋಬೇಕು. ನಾನು ಕೊಟ್ಟಿಗೆ ಸೇರ್ಕೊಂಬಿಟ್ಟೆ.
ದನಿನ ಕೊಟ್ಟಿಗೆಲಿ, ಆ ಚಡ್ಡಿಲಿ.
ಓ ಕತ್ಲು ಕಾಣ್ಲಿಲ್ಲ. ಓ ಲೇ ಕಳ್ಳನಿಲ್ಲ ಏನಿಲ್ಲ ನಡ್ರಲೆ ಅಂತೇಳಿ ಹೋದ್ರು. ಈ ಅಮಾಸೆ ಗುಟ್ಟು ಬಡ್ಡಿ ಇದೆ ಅನ್ಬೇಕು. ಲೇ ಆ ಕೊಟ್ಟಿಗೆಲ್ ನೋಡಿಲ್ಲ ನಡ್ರಲ್ಲ, ಹೋಗಿ ನೋಡಿಕೊಂಬರ್ನ ಅಂದ. ಬಂದ್ರು ಕಪ್ಪ 20-30 ಜನ. ಏನ ಹಿಡ್ಕೊಂಡು ಒಗಿತಿದ್ರೆ ಬಟ್ಟೆ ಒಗ್ದಂಗೆ ಒಗೆಯ ಸಾಲಿಲ್ಲ. ಕಂಬು ಕಟ್ಬಿಟ್ಟು ಇರ್ರೇ ಬಿಟ್ಬಿಟ್ರಿ ಇವ್ರ ಮನೆ ಹಾಳಾಗೋಗ.
ಇರ್ವೆ.
ಎಲ್ಲಂದ್ರೆ ಲೆಕ್ಕ ಇವ್ರ ಮನೆ.
ಬಾ, ಎಲ್ಲಂದ್ರಲ್ಲೇ ಕಸ್ತವೆ ಇರುವೆ.
ಹಾ ಹಾ.
ಓ ಬಾ, ನೀನು ಕಟ್ಟಾಕ್ತೀನಿ ಬಿಡ್ತೀನಿ. ಓ ನನ್ ನೋಡಕ್ಕೆ ದನಗಳು
ಆಮೇಲೆ ಏನ್ ಮಾಡಿದ್ರು? ಏ ದನ ಅಲ್ಲ ಅದು ಜನ.
ಏನ್ ಕುಟು ಕುಟು ಮೋಟ್ರಲ್ಲಿ ಬರೋರು ನೋಡ್ತೀರಾ?
ನಿನ್ ನೋಡಕ್ಕೆ, ಕಳ್ಳ ನೋಡಕ್ಕೆ.
ಇರಮ್ಮನ್ ಪ್ಲೇನ್ ನಲ್ಲಿ
ಏ ಏರೋಪ್ಲೇನು.
ಏನ್ ಜನ ತುಂಬ್ಕೊಂಡ್ಬಿಟ್ಟು ತಟ್ಟೆ ಕಳ್ಕೊಂಡ್ರು, ಚೆಂಬ್ ಕಳ್ಕೊಂಡ್ರು, ತಾಳಿ ಕಳ್ಕೊಂಡ್ರು, ಚೈನ್ ಕಳ್ಕೊಂಡ್ರು, ಎಲ್ಲಾರು ಅವ್ರ ಮನೆಯಲ್ಲೇ ಹೊತ್ಕೊಂಡೋಗಿ ಮಾರ್ಕೊಂಡ್ ತಿಂದಿರ್ಲಿ.
ಹಾ ಹಾ.
ರಾತ್ರಿ ನಾಯಿ ಬೊಗಳ್ತಿದ್ವಲ್ಲ, ಇವನೇ ಬಂದಿದ್ದು.
ಕಳ್ಳ ಇವನೇ.
ಓ
ಯಾರ ಮನೆ ಏನೇ ಕಳ್ತನ ಆಗಿದ್ರೆ ನಿನ್ ಮೇಲೆ ಬರ್ತಾ ಇರೋದಲ್ಲಿ.
ಅವರೇ ಹೊತ್ಕೊಂಡೋಗಿ ಮಾರ್ಕೊಂಡ್ ತಿಂದಿರ್ಲಿ.
ಹಾ.
ಬೆಳಗ್ಗೆ ಸುದ್ದಿ ಮುಟ್ಸ್ಬಿಟ್ರಪ್ಪ ಅಲ್ಲೇ ಪೊಲೀಸ್ನರ್ಕ.
ಯಾರಿಗೆ? ಮಾವರ್ಗೆ.
ಹಾ, ಏನ್ ಬರೋದ್ ಬಂದ್ಬಿಟ್ರು ಬಂಗಾರದ ಬಳೆ ತಗೊಂಡು.
ಹಾ, ಅದು ಬಂಗಾರದ ಬಳೆ
ಈ ಕಡೆ ಈ ಕಡೆ ಪ್ರಧಾನಿ, ಈ ಕಡೆ ಮಂತ್ರಿ, ಮಧ್ಯ ರಾಜ ನಾನು.
ನಿಮ್ಗೆ. ಅಬ್ಬಾ ಅಬ್ಬಾ,
ಏನ್ ಸಿದ್ದರಾಮಯ್ಯನವ್ರು ಬಂದ್ರು ಅಷ್ಟು ಜನ ಸೇರಕ್ಕಿಲ್ಲ ನಾನ್ ನೋಡಕ್ಕೆ.
ನೀನ್ ನೋಡಕ್ಕೆ.
ಅಷ್ಟು ಜನ ನನ್ನ ಎಳ್ಕೊಂಡು ಹೋಗ್ತಾ ಇದ್ರೆ ಅಬಾಬಾಬಾಬಾ ಏನ್ ಮೆರವಣಿಗೆ.
ಹಾ.
ಮೈಸೂರು ಮಹಾರಾಜ ಚಾಮರಾಜ ಒಡೆಯರ್ ಬಂದ್ರು ಅಷ್ಟು ಜನ ಸೇರಕ್ಕಿಲ್ಲ.
ಅಬ್ಬಬ್ಬ ನೋಡ್ದ?
ಅಷ್ಟು ಜನ ಎಳ್ಕೊಂಡೋಗಿದ್ದ ಹಾಕ್ಬಿಡ್ತಾರೆ.
ಎಲ್ಲಿಗೆ
ಇಕ್ಕಟ್ಟಾಗಿದ್ರು ಬಲ್ ಬಿಕ್ಕಟ್ಟಾಗೆ ಕೊನೆಗೆ ಏನಲ್ಲ ನನ್ನ ಫ್ರೆಂಡ್ಗಳು ರಕ್ತ ಹಂಚ್ಕೊಂಡಿರ್ತೀವಿ.
ಎಲ್ಗೆ ಹಾಕಿದ್ರು? ಮಂಚ ಮಂಚ ಹಾಕಿದ್ರ? ಹ, ಸೊಳ್ಳೆ.
ಯಾರು? ಓ ತಿಗಣೆಗಳು ಫ್ರೆಂಡ್ಗಳು ನಾವು.
ಹಾ, ಹೌದಾ?
ಏನ್ ಬಂದನಂತೇಳಿ ಶುರು ಮಾಡ್ಕೊಂತ ಕಿವಿಲೇ ಬಂದು ಶಿವಮೊಗ್ಗ ಸುಬ್ಬಣ್ಣ ಪಿಟೀಲ್ ಬಾರ್ಸಂಗ್ ಕಿವಿಲೇ ಬಂದು ಬಾರ್ಸದ್, ನಾನು ಬಂದೆ ನಾನು ಬಂದೆ ಅಂತ. ಏನ್ ನಮ್ಮ ಮಲಿಕೆಣಕ್ ಮಂಚ ನೋಡ್ಬೇಕು.
ಹೆಂಗಿರ್ತದೆ?
ಒಂದ್ಸರಿ ಬಿದ್ದೆ ಅಂದ್ರೆ ಸೊಂಟ ಎಲ್ಲ ಮುರಿದೋಯ್ತದೆ.
ಅಬ್ಬಬ್ಬಬ್ಬ, ಕಲ್ಲಿನ ಮಂಚ
ಕಲ್ಲಿನ ಮಂಚ, ಏನು ಮರದ ಮಂಚ ಕೊಟ್ರೆ ಮಗ ಮುರಿದಾಕ್ಬಿಡ್ತಾನೆ ಅಂತ.
ಅಲ್ವೇ?
ಆ ಕರೇ ಕಂಬಳಿ ಹೆಂಗಿರ್ತದೆ ಅಂದ್ರೆ ಕಂಬಳಿ ಪೂರೆಗಳು ಅದ್ರಲ್ಲಿ ತಿರ್ಗಾಡ್ತಾ ಇರ್ತದೆ.
ಅಬ್ಬಬ್ಬ. ಹಾ. ಓಹೋ.
ಗುಮ್ಮಂತ ಎಷ್ಟು ಜನ ಓದ್ಕೊಂಡಿರ್ತಾರೆ, ಏನ್ ಘಮ ಘಮ ಅಂತ ವಾಸನೆ.
ಏ ಮತ್ತೆ ಅಲ್ವೇ?
ಓ ಗಂಟೆ ಹೊಡೆದಟ್ಟಿಗೆ ಓಡ್ಬೇಕು ತಟ್ಟೆ ತಗೊಂಡು.
ಯೋಗ ಮಾಡಿರ್ಬೇಕದು.
ಹಾ,
ಒಂದ್ ಸ್ವಲ್ಪ ಮಿಸ್ ಆದ್ರೆ ಮುದ್ದೆನೆ ಕೊಡಲ್ಲ.
ಕೊಡಲ್ಲ.
ಏನ್ ನನ್ ನೋಡಕ್ಕೆ ಡಾಕ್ಟ್ರುಗಳು ಅಲ್ಲಿಂದ ಅವ್ರ ಮನೆಯಿಂದ ಡಾಕ್ಟ್ರು ಬರುವಾಗ ಹೆಂಗ್ ಬರ್ತಾರೆ ಗೊತ್ತಾ?
ಡಾಕ್ಟರ್ಗಳು ಬೇರೆ. ಹ್ಮ್ ಹ್ಮ್.
ಬನ್ನೂರು ಟಗರು ಮರಿ ಬಂದಂಗ್ ಬರ್ತಾರೆ.
ಬರ್ಬೇಕಾರೆ
ನಮ್ ರೂಮ್ ಹತ್ರ ಬರೋತ್ತಿಗೆ ಇಲಿ ಮರಿ ಆಗ್ಬಿಡ್ತಾರೆ. ಎಲ್ಲಿ ಬುಲ್ಡೆಗ್ ಬಿಸಿನೀರು ಕಾಯಿಸ್ಬಿಡ್ತಾನಂತೆ.
ಭಯ ಭಯ.
ನಮ್ ಲಾಡಿ ಹಿಡ್ಕೊಂಬಿಟ್ರೆ, ಲಾಡಿ ಲಾಡಿ, ಹಾ
ಓ ಲಾಡಿ.
ಯಾವ್ದಪ್ಪ ಅದು?
ಏ ಚಡ್ಡಿ ಲಾಡಿ ಅಲ್ಲ, ಲಾಡಿ ಲಾಡಿ ನಾಡಿನ ಅದು.
ನಾಡಿ ನಾಡಿ.
ಅವ್ರ ನಾಡಿ ಡವಾ ಡವಾ ಅಂತ ಬಡ್ಕಂತ ಇರ್ತದೆ.
ಹೌದಾ?
ಓ ಓ ಅದೇನದು ನಾಡಿ, ಎನ್ನ ನಾಡಿ
ಅವ್ರಿಗೇನೆ ನಾಡಿ.
ಚಡ್ಡಿ ಲಾಡಿ.
ಡವಾ ಡವಾ ಅಂತ ಬಡ್ಕಂತ ಇರ್ತದೆ.
ಓಹೋ, ಹೌದಪ್ಪ ಹೌದು.
ಎಲ್ಲಿ ಬುಲ್ಡೆ ಬಿಸಿನೀರು ಕಾಯಿಸ್ಬಿಡ್ತಾನೆ ಅಂತೇಳಿ ಪೊಲೀಸ್ನವ್ರು ಏನು ನಮ್ ಬಂದು ಕೆಗ್ಲ ಮೇಲೆ ಇಟ್ಕೊಂಡು ಹೊರಗಡೆ ಕಾಯ್ತಾ ಇರ್ತಾರೆ. ಹೆಂಗೆ ಲೆಫ್ಟ್ ರೈಟ್ ಲೆಫ್ಟ್ ರೈಟ್. ನಾವು ಒಳಗೆ ಆರಾಮಾಗಿ ಮಲ್ಕೊಂಡಿರ್ತೀವಿ.
ಅವ್ರ
ನಮಗೋ ಜೈಲು, ಅವ್ರಿಗೋ ಜೈಲು.
ಅವ್ರಿಗೇನೆ.
ಅವ್ರ ಕಷ್ಟ ಯಾರಿಗೆ ಹೇಳ್ಕೋಬೇಕು? ಮದುವೆ ಮಾಡ್ಕೊಂಡಿರ್ತಾನೆ ಪಾಪ.
ಆವಾಗಲೇ ಡ್ಯೂಟಿ ಕಳಿಸ್ಬಿಟ್ಟಿರ್ತಾರೆ. ಮನೇಲಿ ಹೆಂಡ್ತಿ ಬಿಟ್ಬಿಟ್ಟು ಇಲ್ಲಿ ಡ್ಯೂಟಿ ಮಾಡ್ತಾ ಇರ್ತೇವೆ ನಾವು. ಆರಾಮಾಗಿ ಮೀಸೆ ಬಿಟ್ಕೊಂಡು ತಿರ್ಕೊಂಡು ಆರಾಮಾಗಿ ರೂಮಾಗ ಮಲಗಿರ್ತೀವಿ. ನಮ್ಗೇನ್ರಿ ಕಮ್ಮಿ? ಇಣಕ್ ನೋಡಿದ್ರೆ ಸಾಕು ಇನ್ಸ್ಪೆಕ್ಟ್ರು, ಕೆಣಕ್ ನೋಡಿದ್ರೆ ಕಾನ್ಸ್ಟೇಬಲ್, ಬಾಕ್ಲು ಬಂದ್ರೆ ಬಾರ್ಸಿ ಬಾಯ್, ತೀರಾ ಪಜೀತಿ ಬಂದ್ರೆ IG ಸಾಹೇಬ್ರ ಗಂಟ ನಮ್ ಕೇಸ್.
ಹಾ. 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 ಏ ಮತ್ತೆ
ಮಾಕ ಕೊಟ್ಟು ಮಾತಾಡಿದ್ರು ಮಾತಾಡಿದ್ರು, ಬೆನ್ ಕೊಟ್ಟು ಮಾತಾಡಿದ್ರು ಮಾತಾಡಿದ್ರು.
ಹೌದು.
ಹೋದ ವರ್ಷ ವಜಾ ಆಯ್ತು, ನಿನ್ನೆ ವಜಾ ಆಯ್ತು, ಇವತ್ತಾನೆ ಮಜವಾಗಿ ಡ್ಯೂಟಿಗೆ ಬಂದಿದ್ದೀನಿ.
ಹಾ. ಹಾ. ಅಬ್ಬಾ ಅಬ್ಬಾ ಅಬ್ಬಾ.
ಎಲ್ಲಿ ಎಲ್ಲಿ ಏನೇ ಮಾಡ್ತಾ ಇದೀಯಾ?
ಎಲ್ಲಿಗೆ? ಓಹೋ, ಕಾಡ್ಗೆ.
ಲೇ, ನೀನ್ ನೋಡಿ ಎಷ್ಟ್ ದಿನ ಆಯ್ತಮ್ಮಿ.
ಆ ಬಾಮಿ
ಅಲ್ಲ ಕಣೆ, ಗಂಡ ಅನ್ನೋದು ಮರುವಾದಿ ಇಲ್ವಾ ನಿನ್ಗ? ಲೇ, ಗಂಡ ಅಂದ್ರೆ ಮರ್ಯಾದೆ ಇಲ್ವೇ ನಿನ್ಗ?
ಇವಳೆ
ಲೇ, ಮಾತಾಡಮ್ಮಿ, ಮಾತಾಡೆ.
ಅಮ್ಮಿ
ನಿನ್ ಮಕ ಮುಚ್ಲಿ ಮಾತಾಡೆ. ಗಂಡ ನಾನು ಇಲ್ದ ಟೈಮ್ನಲ್ಲಿ ಎಲ್ಲೆಲ್ಲೇ ಹೋಗೋದ್ ನೀನು?
ಹಾ ನೋಡು,
ಆ ಮೂಲೆ ಮನೆ ಸಿದ್ದಪ್ಪನ ಹತ್ರ ಯಾಕೆ ಹೋಗಿದ್ದೆ?
ಸಾರು ಬಿಡಿಸ್ಕೊ ಬರಕ್ಕೆ.
ಏನ ಮನೆ ಗೊತ್ತಿರ್ಲಿಲ್ವಾ ಸಾರ?
ಸಾರು ಬಿಡಿಸ್ಕೊ ಬರಕ್ಕೆ. ಎಲ್ಲಿ ತಂದಾಕಿದೆ ಮುಂದೆ ಹೋಗಿದೆ ನೀನು?
ಮುಂಡೆ ಮಗ ಬೈತೇನೆ ಗಂಡಂಗೆ. ಇವೇನ್ ಮೀಸೆ ಅನ್ಕಂಡೆ, ಮೋಟ್ ಪರಕೆ ಅನ್ಕೊಂಡಿದಿ? ಆ ಲೇ, ಅದ್ ಅತ್ಲಾಗ ಹೋಗ್ಲಿ.
ಹೌದು.
ಕಡೆ ಮನೆ ಕೆಂಚಣ್ಣನ ಹತ್ರ ಯಾಕಲೆ ಹೋಗಿದ್ದೆ?
ಆ ಅಳಸ್ತಾನಕ್ಕೆ ಹೋಗಿದ್ದಂತೆ, ಈಸ್ಕೊ ಬರಕ್ ಹೋಗಿದೆ.
ವಾಸನೆ ಕುಡಿಯಕ್ ಹೋಗಿದ್ದ, ಈಸ್ಕೊಂಬರಕ್ ಹೋಗಿದ್ದ. ನಿನ್ ಮಕ ಮುಚ್ಚಾಲೇ, ಗಂಡಂಗೆ ಬೈತೇನೆ ಏನ? ಹಾ ಸರಿ ಹೋಯ್ತು. ಅಲ್ಲ ನೋಡಿ, ಯಾವ್ದೋ ಆಯಮ್ನು ಗಂಟೆ ಎತ್ಕೊಂಬತ್ತವಳೆ, ಉಪಾಯದ ಕರ್ಕೊಂಬಂದ್ಬಿಡು.
ಹಾ ಆಯ್ತು.
ಕರ್ಕೊಂಬಂದ್ ಸೈಡ್ ಗಿತ್ಲಾಗ ಎಳ್ಕಮ್ಮ, ಒಂದೇ ಏಟ ಎರಡು ತುಂಡು.
ಹ್ಮ್ ಹ್ಮ್ ಹ್ಮ್.
ಮಚ್ಚ ನೋಡಿ ಹೆಂಗದೆ.
ನೋಡಿ, ಒಳ್ಳೆ ಆಯುಧ ಮಾಡ್ತಾವ್ರೆ.
ಹಾ, ಒಂದಿಟ್ಟೆ ಅಂದ್ರೆ ಕತ್ತನ್ ಮೇಲೆ ಎರಡು ತುಂಡಾಗ್ಬಿಡ್ಬೇಕು. ಕರ್ಕಮ್ಮ, ಗಂಟು ಸಖತ್ತಾಗಿದ್ದಂಗೈತೆ.
ಆಯ್ತ್ರಿ ಆಯ್ತ್ರಿ.
ಹಾ, ಎತ್ಕೊಂಬ.
ನೋಡಿ ಎಲ್ಲ.